ಈ ಶುಭ ದಿನದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ಪ್ರಮುಖವಾಗಿ ಎರಡೂ ಜಿಲ್ಲೆಗಳಿಂದ ಇವತ್ತು ಪಕ್ಷಾತೀತವಾಗಿ ನಮ್ಮೆಲ್ಲರ ತಾಯಿ ಸಮಾನರಾಗಿರ್ತಕ್ಕಂಥ ಮಂಗಮ್ಮ ಅವರ ಇವತ್ತಿನ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಅವ್ರಿಗೆ ಶುಭವನ್ನ ಕೋರಿ, ಇನ್ನು ಹಲವಾರು ವರ್ಷಗಳು ಸಾರ್ವಜನಿಕ ಸೇವೆಯಲ್ಲಿ ನಿರಂತರವಾಗಿ ಅವರ ಕುಟುಂಬ ಈಗಾಗಲೇ ತೊಡಗಿಸ್ಕೊಂಡಿದೆ. ಈ ಭಾಗದ ಜನಪ್ರಿಯ ಸಂಸದರು ಮಲ್ಲೇಶ್ ಬಾಬಣ್ಣ ಅವರ ತಂದೆಯವ್ರನ್ನ ಇವತ್ತು ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ಬೇಕಾಗ್ತದೆ. ಮುನ್ಸಾಮಣ್ಣ ಅವರು ಬಹುಶಃ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಗಳಲ್ಲಿ ಒಬ್ಬರಾಗಿ ಜಿಲ್ಲೆಯ ಜನತೆಗೆ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತಾನೆ ಏನು ಬಂದಿದ್ರು. ಆದರೆ ಕಾರಣಾಂತರಗಳಿಂದ ಅವರು ನಮ್ಮನ್ನ ಅಗಲೋದಂತ ಸಂದರ್ಭದಲ್ಲಿ ಈಗ ಅವರ ಸಮಕಾಲೀನವರು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಿರಿಯರು ವೆಂಕಟಶಿವಾರೆಡ್ಡಿ ಅಣ್ಣ ಅವ್ರ ಜೊತೆಯಲ್ಲಿ ಅವ್ರ ಬಗ್ಗೆ ಗಾಡಿನಲ್ಲಿ ಒಂದು ವಿಚಾರವನ್ನ ಹೇಳ್ತಾ ಇದ್ರು. ಮಲ್ಲೇಶ್ ಅಣ್ಣ ಅವರ ತಂದೆನ ಈ ಭಾಗದಲ್ಲಿ ಅನೇಕರು ಅವರನ್ನ ಸಂಸದರಾಗಿ ನೋಡ್ಬೇಕು ಅಂತಕ್ಕಂಥ ಆಸೆಯನ್ನ ಇಟ್ಕೊಂಡಿದ್ರು ಆ ಸಂದರ್ಭದಲ್ಲಿ ಅಂತ. ಆದ್ರೆ ಆ ಭಗವಂತ ಇವತ್ತು ಅವರ ಸುಪುತ್ರರು ಮಲ್ಲೇಶ್ ಬಾಬಣ್ಣ ಅವ್ರ ಬಗ್ಗೆ ಇವತ್ತು ನಾನು ಒಂದು ಮಾತು ಹೇಳಲೇಬೇಕಾಗ್ತದೆ. ಸನ್ಮಾನ್ಯ ಕುಮಾರಣ್ಣ ಅವರು ಅವರು ಎದುರುಗಡೆ ಬರಲಿ ಅಥವಾ ಹಿಂದೆ ಆದ್ರೂ ಸರಿ, ಯಾವಾಗ್ಲೂ ಕೂಡ ನನ್ನ ಹತ್ರ ಅಂತೂ ಹಲವಾರು ಬಾರಿ ಹೇಳಿರ್ತಕ್ಕಂಥದ್ದು, ಇಂಥ ಒಬ್ಬ ಪ್ರಾಮಾಣಿಕ ಸಂಸದರನ್ನ ಪಡೆದಿರ್ತಕ್ಕಂಥದ್ದು ನಮ್ಮ ಪುಣ್ಯ ಕಣಪ್ಪ, ಒಳ್ಳೆ ಹುಡುಗ, ಚೆನ್ನಾಗಿ ನೋಡ್ಕೋಬೇಕು ನಮ್ಮ ಮಲ್ಲೇಶ್ ಬಾಬಣ್ಣನ ಅಂತ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ಅವರ ತಂದೆ ತಾಯಿ ಏನು ಅವ್ರಿಗೆ ಒಂದು ಸಮಾಜವನ್ನ ಕಟ್ಟಿ ಬೆಳೆಸ್ತಕ್ಕಂಥ ಒಂದು ಮಾರ್ಗದರ್ಶನವನ್ನ ತೋರಿಸಿದ್ದಾರೆ. ಅದೇ ಹೆಜ್ಜೆಯಲ್ಲಿ ಇವತ್ತು ಮಲ್ಲೇಶ್ ಅಣ್ಣವರು ಕೂಡ ಸಾಕ್ತಾ ಇದ್ದಾರೆ. ಕೋಲಾರ ಜಿಲ್ಲೆಗೆ ಹೆಚ್ಚಿನ ಅವರ ಕಾಲಾವಧಿನಲ್ಲಿ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆಶಿಸ್ತೇವೆ. ಜೊತೆಯಲ್ಲಿ ಇವತ್ತು ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರೇನಾಗಿದ್ದಾರೆ. ಬಹುಶಃ ಮಲ್ಲೇಶ್ ಅಣ್ಣ ಅವರಿಗೆ ಇನ್ನೂ ಹೆಚ್ಚಿನ ಅನುಭವ ಮತ್ತೆ ದೊಡ್ಡ ಮಟ್ಟದಲ್ಲಿ ಇವತ್ತು ಕಾಂಟ್ಯಾಕ್ಟ್ಗಳು, ನೆಟ್ವರ್ಕ್ಗಳು ಕೂಡ ಮಾಡಿ ಈ ಭಾಗದ ಜನತೆ ಇವತ್ತು ಏನೊಂದು ಅಪೇಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಆ ಅಪೇಕ್ಷೆಗೆ ಪೂರಕವಾಗಿ ಇವತ್ತು ಮಲ್ಲೇಶ್ ಬಾಬಣ್ಣ ಅವರು ಈಗಾಗಲೇ ಕೆಲಸ ಮಾಡ್ತಕ್ಕಂಥದಕ್ಕೆ ಒಂದು ದೃಢ ಸಂಕಲ್ಪವನ್ನು ತೊಟ್ಟಿ ಒಂದು ದಿಟ್ಟವಾದಂತ ಒಂದು ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಬಹಳ.